ಚಪ್ಪಾಳೆ ವಿಸಲ್ ಕೇಳಿದಾಗಲೇ ಗೊತ್ತಾಯ್ತು ಈ ಪಿಕ್ಚರ್ಗೆ ತುಂಬಾ ಜನ ಕಾಯ್ತಿದ್ದೀರಾ ಅಂತ. ಖುಷಿ ಆಗುತ್ತೆ ಅದನ್ನ ನೋಡಿದಾಗ, ಕೇಳಿದಾಗ. ಪಿಕ್ಚರ್ ಬಗ್ಗೆ ಒಂದು ಪುಟ್ಟ ಕತೆ. ನನ್ನ ಮೀಟ್ ಮಾಡೋಕ್ಕೆ ಅಂತ ಬಂದರು ಟೀಮು. ಒಂದು ವಾಯ್ಸ್ ಓವರ್ ಬೇಕು ಪಿಕ್ಚರ್ಗೆ ಅಂತ ಹೇಳಿದ್ರು. ಫಸ್ಟು ಟ್ರೈಲರ್ನ ತೋರಿಸಿ ಅಂದೆ. ಟ್ರೈಲರ್ನ ನೋಡಿದಾಗ ಇಲ್ಲ, ನನಗೆ ಕೆಲಸನೇ ಇಲ್ಲ ಅಂತ ನಾನು ಹೇಳಿದೆ ಅವ್ರಿಗೆ. ಅಚ್ಚುಕಟ್ಟಾಗಿದೆ, ತುಂಬ ಕೆತ್ತನೆ ಮಾಡ್ದಂಗಿದೆ ಒಂದು ಟ್ರೈಲರು. ಆಮೇಲೆ ನೀವು ಮಾಡಿರುವಂಥ ಸಾಂಗ್ಗಳೆಲ್ಲ ಭಾಳ ಚೆನ್ನಾಗಿದೆ. ತುರುಕಬೇಡಿ, ಸುಮ್ ಸುಮ್ಮನೆ ಇವಾಗ ಒಂದು ವಾಯ್ಸ್ ಓವರ್ ಅಂತ ಮಾಡ್ಬಿಟ್ಟು ಮಾಡಬೇಡಿ, ಇದನ್ನ ಧೈರ್ಯವಾಗಿ ನುಗ್ಗಿ ಅಂತ ಹೇಳಿದ್ರು. ಟ್ರೈಲರ್ ಬೇಕಾದ್ರೆ ಬರ್ತೀನಿ, I'm gonna stand with you guys ಅಂತಲೂ ಹೇಳಿದ್ದೆ. ಬಟ್ ಇವತ್ತು ಟ್ರೈಲರು ಆಮೇಲೆ ಸಾಂಗ್ಸ್ ನೋಡಿದಾಗ ಅನ್ನಿಸ್ತಾ ಇದೆ, ಇದು ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡ ಮಾಡಿರುವಂಥ ಸಿನಿಮಾ ಅಲ್ಲ. ಬಹಳ ಪ್ರೀತಿಯಿಂದ, ಶ್ರದ್ಧೆಯಿಂದ, ಕಷ್ಟಪಟ್ಟು ಒಂದು ಪ್ಲ್ಯಾಂಡ್ ಆಗಿ ಮಾಡಿದರೆ ಈ ಟೀಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು, ಈಚ್ ಅಂಡ್ ಎವ್ರಿ ಒನ್, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಡೈರೆಕ್ಟರ್ ಕೆಲಸ ಚೆನ್ನಾಗಿದೆ, hero, heroines, artist, so cameraman ಹಾಗೂ ಎಡಿಟರ್ ವರ್ಕು, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ. ಡೈರೆಕ್ಟರ್ ಕೆಲಸ ಅಂತ ಬಹಳ ಎದ್ದು ಕಾಣಿಸುತ್ತೆ. ನಿಮ್ಮ ಸಿಂಪ್ಲಿಸಿಟಿ ನಂಗೆ ಬಹಳ ಇಷ್ಟ ಆಯಿತು. ನನಗೆ ಕೆಲವು ಗೊತ್ತಿರೋ ಹಾಗೆ ಜಾಸ್ತಿ ಕೆಲಸ ಮಾಡೋರು ಕಮ್ಮಿ ಅಂತ ಮಾತಾಡೋದು, ಆ ವರ್ಗಕ್ಕೆ ಈ ಡೈರೆಕ್ಟರ್ ಸಾಹೇಬರು ಸೇರ್ ಸೇರ್ಕೋತಾರೆ ಅಂತ ಅನ್ ಅನ್ಕೋತಾ ಇದ್ದೀನಿ. ಆ್ಯಂಡ್ ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಪ್ಪ. Even the hero, I must mention, very natural and very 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 handsome. ಆ ನಗು ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗಿ ಕ್ಯಾರಿ ಮಾಡಿದ್ರ ಸಾಂಗ್ ಅಲ್ಲಿ, ಸೀನ್ಸ್ ಅಲ್ಲೆಲ್ಲ. God bless you. And this applies to everybody. ನೀವು ಎಲ್ರೂ ಅಷ್ಟೇ ತುಂಬಾ ಮುದ್ದು ಮುದ್ದಾಗಿ, ಅಮ್ಮ ನೀನು ಚೆನ್ನಾಗಿ ಕಾಣಿಸ್ತಿ ಕಣಮ್ಮ, ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡಿದ್ದೀರಾ ಸಾಂಗ್ ಅಲ್ಲಿ? Thank you, nice to know that. But ಖುಷಿ ಆಗುತ್ತೆ. ಈ ತರ ಫಿಲ್ಮ್ಗಳು ಬರಬೇಕು, ಈ ತರ ಫಿಲ್ಮ್ಗಳು ಆಡಿಯನ್ಸು, ನಮ್ಮ ಆಡಿಯನ್ಸ್, ನಮ್ಮ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು. ಈ ತ ಈ ತರ ಎಲ್ಲ ಮಾಡಿದಾಗ ಏನಾಗುತ್ತೆ, ಹೊಸ ಕಲಾವಿದರು ಹುಟ್ಕೋತಾರೆ ಇಂಡಸ್ಟ್ರಿಗೆ, ಅಂಡ್ ಹೊಸ ಹೊಸ ಟೆಕ್ನಿಷಿಯನ್ಸ್ ಬರ್ತಾರೆ. ನಮ್ಮ ಇಂಡಸ್ಟ್ರಿ ಅಸೆಟ್ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ, ಇನ್ನು ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಇದು ಆ, ತುಂಬಿರೋ ಕೊಡ ತುಳುಕಲ್ಲ ಅಂತ ಹಾಗೆ ಇಲ್ಲಿ ಬಹಳಷ್ಟು ಜಾಗ ಇದೆ, ತುಂಬಾ ಜನಕ್ಕೆ ಕಲೆಗೆ ಬಹಳ ವಿಷಯ ಇದೆ, ಅವಕಾಶ ಇದೆ. ಆ, ಸರಿಯಾದ ರೀತಿಯಲ್ಲಿ ಸರಿಯಾದ ದಾರಿಲಿ ಹೋಗ್ಬಿಟ್ಟು ಅದನ್ನು ಉಪಯೋಗಿಸ್ಕೊಂಡಾಗ ಈ ತರ ಒಂದು ಒಳ್ಳೊಳ್ಳೆ ಔಟ್ಪುಟ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಮೂಲಕ ನೋಟ್ ಡೌನ್ ಮಾಡ್ಕೊಳ್ಳಿ, ಈ ಸ್- ಈ ವರ್ಷ ಬರುವಂತ ಸಿನಿಮಾಗಳಲ್ಲಿ ಇಂಟರ್ವಲ್ ಏನೋ ಒಂದು ಸೌಂಡ್ ಅಂತೂ ಮಾಡೇ ಮಾಡುತ್ತೆ. ಸಾಂಗ್ಸ್ ಚೆನ್ನಾಗಿದೆ, ಟ್ರೈಲರ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಎಲ್ಲರೂ ತುಂಬಾ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಅಭಿಮಾನಿ ದೇವರುಗಳಿಗೆ ಬಿಟ್ಟಿದ್ದು ಹಾಗೂ ಪ್ರೆಸ್ ಮಾಧ್ಯಮದವ್ರಿಗೆ ಬಿಟ್ಟಿದ್ದು, ನೀವೆಷ್ಟು ಮಟ್ಟಿಗೆ ನೋಡ್ಕೋತೀರೋ ಅಷ್ಟು ಮಟ್ಟಕ್ಕೆ ಇದಕ್ಕೆ ಸಕ್ಸಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರೂ ನೋಡಿ ಖುಷಿಯಾಗಿರಿ, ಜಾಲಾಗಿರಿ. ಮತ್ತೊಮ್ಮೆ ಎಲ್ರಿಗೂ all the very best wishes. Good luck to each and every one over here. Thank you so much.
ಅದಕ್ಕೆ.
ಸಿನಿಮಾ ತುಂಬ ಚೆನ್ನಾಗೈತೆ. ಸಿನಿಮಾದಲ್ಲಿ ಪ್ರತಿಯೊಂದು ಕಾಮಿಡೀಸ್ಗಳು ಈಗಿನ ಕಾಲದ ಯಂಗ್ಸ್ಟರ್ಸ್ಗೆ ಏನು ಬೇಕು ಆ ರೀತಿನೇ ಪ್ರತಿಯೊಂದನ್ನು ಬರ್ತಿರೋದು. ಮತ್ತೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಎಕ್ಸ್ಟ್ರಾಡಿನರಿಯಾಗಿ ಬಂದೈತೆ. ಎಕ್ಸ್ಪೆಷಲಿ ರೈನಿಂಗಲ್ಲಿ ಎಫೆಕ್ಟಲ್ಲಿ ನಾವು ಮಾಡಿರೋದು. ಸೊ ಅದಂತೂ next level. Last ten minutes ಏನೈತೆ ಸಿನಿಮಾ, ಸೊ ಅದು ನೆಕ್ಸ್ಟ್ ಲೆವೆಲಲ್ಲಿ ಐತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ನೋಡಿ. ಈವನ್ ಇಂಟರ್ವಲ್ಲು ಇಕ್ಕಿರೋದು ಒಂದಕ್ಕೆ ಪ್ರತಿಯೊಂದು ಒಬ್ರು ಲೈಫಲ್ಲೂ ಇಂಟರ್ವಲ್ ಅನ್ನೋದು ಬಂದೇ ಬರುತ್ತೆ. ಆ ಟೈಮಿಂದ ನೆಕ್ಸ್ಟ್ ಚೇಂಜ್ ಓವರ್ ಆಗಿರುತ್ತೆ. ಆ ಚೇಂಜ್ ಓವರ್ ಏನೈತೆ, ಆ ಚೇಂಜ್ ಓವರೇ ಲೈಫಿನ ಇಂಟರ್ವ್ಯೂ. ಸೊ ಆ ಇಂಟರ್ವಲ್ನ ನಾವು ಇನ್ ಹೇಳಿದ್ದೀವಿ ಅಷ್ಟೇ, ಇನ್ನೇನೋ ನಂದಿಲ್ಲ. ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.
ಹೇಳಿ ನಾನು ಕತೆ, ಚಿತ್ರಕಥೆ, ಡೈಲಾಗ್ಸು ಮತ್ತು ಆ್ಯಕ್ಟಿಂಗ್ ಮಾಡಬೇಕಾದ್ರೆ, ಆರ್ಟಿಸ್ಟ್ನ ಹುಡುಕ್ಬೇಕಾದ್ರೆ ನಿಂತ್ಕೋಬೇಕಾ? Okay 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 ಬರುತ್ತೆ. ಎಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ಆರ್ಟಿಸ್ಟ್ ಹುಡುಕ್ಬೇಕಾದ್ರೆ, ಟೆಕ್ನಿಷಿಯನ್ಸ್ ಹುಡುಕ್ಬೇಕಾದ್ರೆ ಎಲ್ಲೂ ನನಗೇನು ಭಯನೂ ಆಗಿಲ್ಲ, ನರ್ವಸ್ಸು ಆಗಿಲ್ಲ. ಬಟ್ ಇದೊಂದು ಔಟ್ಪುಟ್ ಬಂದಾದ್ಮೇಲೆ ಇದನ್ನ ಜನಗಳಿಗೆ ತಲುಪಿಸ್ಬೇಕಲ್ಲ, ಅದು ಹೆಂಗೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಇದನ್ನೆಲ್ಲ ನಾವು ಕುತ್ಕೊಂಡು ರೂಮಲ್ಲಿ ಬರ್ದಿದ್ದು, ಅಲ್ಲೇ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ ಆರ್ಟಿಸ್ಟ್ ಹುಡ್ಕೋದು, ಪ್ರತಿಯೊಂದು ಇದನ್ನ ತಲುಪಿಸೋ ವಿಚಾರದಲ್ಲಿ ತುಂಬಾ ಭಯ ಪಟ್ಟಿದ್ದೀನಿ. ಅದಕ್ಕೆ ಧೈರ್ಯ ಹೇಳೋದಕ್ಕೆ ನೀವೆಲ್ಲ ಬಂದಿದ್ದೀರಾ ಅಂತ ಅನ್ಕೊಂತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ ಸಿನಿಮಾ ಬಗ್ಗೆ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಒಂದಷ್ಟು ಜನಕ್ಕೆ ತಲುಪಿಸ್ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ. ಅಂಡ್ ಎರಡನೇದಾಗಿ ಪ್ರತಿ ಫ್ರೇಮಲ್ಲೂ ಕೂಡ ನಾವಿವಾಗ ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ, ತರ್ಟಿ ಸೆಕೆಂಡ್ ರೀಲ್ಸ್ಗೆ. ಸೊ ಎಲ್ಲ ಫ್ರೇಮು ಕೂಡ ನಿಮಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ತರ ಹೋಗ್ತಾ ಇರುತ್ತೆ.
ಸುಕೇಶ್ ಅವರೇ, ಸುಕೇಶ್ ಒಂದು ನಿಮಿಷ ಪ್ಲೀಸ್, ಎದ್ದು ನಿಂತು ಮಾತಾಡ್ಬೇಕಂತ, ಫ್ರೇಮ್ ಸಿಗ್ತಿಲ್ಲ ಅಂತ.
ಓಕೆ ಫೈನ್, ಹಾಗಾದ್ರೆ ಇಷ್ಟೊತ್ತವರೆಗೂ ಮಾತಾಡಿದ್ದು ವೇಸ್ಟ್ ಆಗ್ಬಿಡುತ್ತಲ್ಲ.
ಏ ಫಸ್ಟ್ ಏನ್ ಮಾತಾಡ್ಬೇಕಾ?
ಇಲ್ಲ ಇಲ್ಲ, ಕಂಟಿನ್ಯೂ ಮಾಡ್ತೀನಿ ಕಂಟಿನ್ಯೂ ಮಾಡ್ತೀನಿ.
ಬೇಡ ಬೇಡ, ಕಂಟಿನ್ಯೂ.
ಸೊ ಎರಡು ಹಾಡುಗಳನ್ನ ಕೂಡ ಬರೆದಿದ್ದೀನಿ ಈ ಸಿನಿಮಾದಲ್ಲಿ. ಸೊ ಹಾಡುಗಳು ಮತ್ತೆ ಪ್ರತಿ ಸೀನ್ ಕೂಡ ನಾನು ಹೇಳ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ದಂಗೆ ಆಗ್ತಾ ಇರುತ್ತೆ ನಿಮಗೆ ಅಂತ ಹೇಳಿ. ಆ್ಯಂಡ್ ಪ್ರತಿಯೊಬ್ಬರು ಪಾತ್ರ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪ್ರೆಸ್ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲಲ್ಲ, ಯಾಕೆಂದರೆ ನಾನು ಎದುರಿದ್ದೆ ಇದನ್ನು ಜನಕ್ಕೆ ಹೆಂಗಪ್ಪ ಮುಟ್ಸೋದು ಅಂತ ಹೇಳಿ. ಸೊ ನೀವೆಲ್ಲ ಬಂದಿರೋದ್ರಿಂದ ನಂಗೆ ಖುಷಿಯಾಗಿದೆ. ಆ ವಿಚಾರವಾಗಿ ಒಂದು ಮಾತು ಹೇಳಬೇಕು, ದಯವಿಟ್ಟು ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರನ್ನ ನೀವು ಇಷ್ಟಪಡಿ, ಓಕೆನಾ? Love you all, thank you.
ಒಳ್ಳೇದಾಗ್ಲಿ ಸರ್. ಸುಕೇಶ್ ಅವರೇ ಅಂತ ಹೇಳ್ತಾ ಇನ್ನು ನಮ್ಮ ಶಶಿರಾಜ್ ಹೀರೋ, ಸತ್ಯ ಸೀರಿಯಲ್ ಮೂಲಕ ಜೀ ಕನ್ನಡನಲ್ಲಿ ಬರ್ತಿದ್ದಂತಹ ಸೀರಿಯಲ್ ಮೂಲಕ ಹತ್ತಿರವಾದಂಥವರು ಈಗ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಬಿಗ್ ಸ್ಕ್ರೀನ್ ಅಲ್ಲಿ. All the very best. Ganesh S ಆಗಿ ಅಭಿನಯಿಸಿದ್ದಾರೆ. Over to you.
Thank you. Actually ನೀವು ಹೇಳಿದಾಗೆ ಇದು ತುಂಬ ಒಳ್ಳೆಯ ಅವಕಾಶನೇ. ಆ, ಮೊದಲನೇದಾಗಿ Murali sir, we love you. ತುಂಬ ಖುಷಿ ಆಯಿತು ಸರ್ ನೀವು ಬಂದಿದ್ದು, ಆನೆ ಬಲ ಬಂದಂಗೆ ನಮಗೆ. ಅಪ್ಪು ಸರ್, ನೀವೆಲ್ಲೇ ಇದ್ರು. ಆ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಕನ್ಸುಗಳು ಕಂಡ್ಕೊಂಡು ರಂಗಭೂಮಿಲಿ ಒಬ್ಬ ಕಲಾವಿದನಾಗಿ ಗುರುತಿಸ್ಕೊಂಡು ಸೀರಿಯಲ್ಸ್ಗಳು ಮಾಡ್ತಾ ಕೊನೆಯದಾಗಿ ಬಂದು ನಿಲ್ಲೋದೇ ಸಿನಿಮಾ ಮಾಡಬೇಕು ಅಂತ. ಸೊ ಇಷ್ಟು ವರ್ಷಗಳ ಕನಸು ಇವತ್ತಿಗೆ ನನ್ನ ಮೊದಲನೇ ಸಿನಿಮಾದ ಟ್ರೈಲರ್ ರಿಲೀಸ್ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಆ, ಇದಕ್ಕೆ ಲಾ ಲಾಸ್ಟ್ ಬಟ್ not least ನನಗೆ ನಾನು ಬೆನ್ನು ತಟ್ಕೊಂಡು thanks ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅವತ್ತು ಯಾವತ್ತೋ ಕನ್ಸ್ಕೊಂಡಿದ್ದು ಇವತ್ತು ಬಂದು ಆ, ಒಂದು ಸಿನಿಮಾಗೆ ಲೀಡ್ ರೋಲ್ ಪ್ಲೇ ಮಾಡೋದಂದರೆ ನನಗೆ ಖುಷಿನೇ. ಮೊದಲನೇದಾಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬಿಡ್ತೀನಿ. ಲುಕ್ ಟೆಸ್ಟ್ ಎಲ್ಲ ಪ್ಲ್ಯಾನ್ ಮಾಡಿದ್ರು ಇವ್ರು. ಆ್ಯಕ್ಚುಲಿ ಲುಕ್ ಟೆಸ್ಟ್ ಇದೆ ಅಂತ ನನಗೆ ಪೋಸ್ಟ್ಗಳು ಬರುತ್ತೆ ವಾಟ್ಸಪ್ಪಲ್ಲಿ. ಅದು ಇನ್ನೇನು ಒಂದು ವಾರದಲ್ಲಿ ಸಿನಿಮಾ ಮುಹೂರ್ತ ಇದೆ ಅನ್ನಂಗೆ ನನಗೆ ಒಂದು ಪೋಸ್ಟ್ ಬಂತು. ಸೊ ಭರತ್ ವರ್ಷ ಅವರು ಹ್ಯಾಂಡಲ್ ಮಾಡ್ತಿದ್ರು ವಾಟ್ಸಪ್ ಪೇಜ್ನ. ಸೊ ನಾನು ಅದಕ್ಕೆ ಒಂದು ಪೋಸ್ಟ್, ನಾನೊಂದು ಮೆಸೇಜ್ ಮಾಡಿದೆ, ಈ ಥರ ಕ್ಯಾರೆಕ್ಟರ್ ಇದ್ರೆ ಹೇಳಿ ನಾನು ಮಾಡ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ನೂರೈವತ್ತು ಇನ್ನೂರು ಆಡಿಷನ್ಸ್ಗಳಾದಮೇಲೆ ಓವರ್ ನೈಟ್ ಲುಕ್ ಟೆಸ್ಟ್ ಆಗುತ್ತೆ. ಅದೇ ಏನು ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ಹೇಳಿದ್ರು, ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ನ ಎರಡು ಪೇಜ್ ಡೈಲಾಗ್ ಹೇಳೋ ಅಂತ ಆ್ಯಕ್ಟರ್ ಬೇಕು, ಇನ್ನು ಮಿಕ್ಕಿದ್ದೆಲ್ಲ ನಾವೇ ಹೇಳ್ಕೊಡ್ತೀವಿ ಅಂತ ಮೈಂಡ್ ಸೆಟ್ಟಲ್ಲಿ ಇದ್ರು ಅವರು. ಸೊ ಮಾರನೇ ದಿನನೇ ಲುಕ್ ಟೆಸ್ಟ್ ಹೋಗ್ತೀನಿ. ಬೈ ಗಾಡ್ಸ್ ಗ್ರೇಸ್ ಈ ಸಿನಿಮಾಲಿ ಇವತ್ತು ನಾನು ಮಾಡಿದ್ದೀನಿ. Thank you Bharat ಅವರೇ, thank you for that. ಅದೇ ಆ್ಯಕ್ಟರ್ ಆಗಿ ಯಾವತ್ತು ನಾವು ಅನ್ ಯೋಚನೆ ಮಾಡಿರ್ತೀವೋ ಒಂದು ದಿನ ಆ್ಯಕ್ಟರ್ ಆಗಿ ತೆರೆ ಮೇಲೆ ಕಾಣಿಸೋದು ಅದು ತುಂಬ ಖುಷಿ ಕೊಡುತ್ತೆ. ಇದು ಆ್ಯಕ್ಟರ್ ಪರ್ಸ್ಪೆಕ್ಟಿವ್ ಆದರೆ ನಾನು ಈ ಸಿನಿಮಾ ಮಾಡಿದೀವಿ, ಈ ಸಿನಿಮಾನ ನಾರ್ಮಲ್ ಆಗಿ ನಾವು ಸಖತ್ತಾಗಿ ಮಾಡಿದೀವಿ ಬಂದು ನೋಡಿ ಅಂತ ಹೇಳೋದಕ್ಕಿಂತ ಫಸ್ಟ್ ಡೇ ಆಫ್ ಪ್ರಮೋಷನ್ ಅಂತಾನೆ ಅನ್ಕೊಳ್ಳೋಣ. ಇವತ್ತು ಆರನೇ ತಾರೀಕು, ಇನ್ನು ಒಂದು ತಿಂಗಳಿದೆ. ಇನ್ನು ಒಂದು ತಿಂಗಳು ನಾವು ನಿಮ್ಮನ್ನ ಹೇಗೆ ಇನ್ವೈಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನೀವು ಬಂದು ನೋಡ್ತೀರಾ ಅನ್ನೋದ್ರ ಭರವಸೆ ನಾನು ಕೊಡ್ತೀನಿ. ಟ್ರೈಲರ್ ರಿಲೀಸ್ ಆಯ್ತು, ಸಾಂಗ್ಸ್ ರಿಲೀಸ್ ಆಯ್ತು, ಕಾಂಟೆಂಟ್ಸ್ ಏನೋ ಮಾಡಿದ್ವಿ. ಆ, ಬೇರೆ ಸಿನಿಮಾಗಳ ತರಾನೇ ಯೂನಿಕ್ ಯೂನಿಕ್ ಆಗಿ ಏನೋ ಮಾಡ್ಲಿಲ್ಲ ಇವರು ಅಂತ ಮಾತ್ರ ಅನಿಸ್ಕೊಳಲ್ಲ. ನಮ್ ಕೈಲಾದಷ್ಟು ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳು ಯಾವ ತರ ಪ್ರಮೋಷನ್ ಮಾಡ್ತಾರೋ ಹಂಗೂ ಮಾಡ್ತೀವಿ. ರೋಡ್ಗೆ ಹೋಗಿ ನಿಂತು ನಾವೇ ಖುದ್ದಾಗಿ ಜನರಿಗೆ ಥಿಯೇಟರ್ ಬರೋ ಕರ್ಕೊಂಡ್ ಬರೋಂಥ ಕೆಲಸನೂ ಮಾಡ್ತೀವಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಆ, ಇದು ನಮ್ಮ ಮೊದಲನೇ ಸಿನಿಮಾ ಆಗಿರ್ಬೋದು, ಇಲ್ಲಿಂದ ನಮ್ಮ ಏಳಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ಕೊಳ್ತಾ ನಿಮ್ ಮುಂದೆ. Thank you, ಜೊತೆಲಿರಿ. ಆ, ಇದೇ ಕೊನೆ ಅಲ್ಲ, ಇದೇ ಶುರು. Thank you.
Picture Abhi ಬಾಕಿ ಹೈ ಬಾಸ್ ಅನ್ನೋ ಥರ ನಮ್ಮ ಶಶಿರಾಜ್ ಅವರು. Thank you so much, all the very best ನಿಮಗೂ ಕೂಡ ಅಂತ ಹೇಳ್ತಾ ಮತ್ತೊಬ್ರು ಗಣೇಶ್ you Prajwal Kumar Gowda, ನಿಮ್ಮ ಪಾತ್ರ ಪರಿಚಯ.
Thank you. ನಮಸ್ತೆ ಎಲ್ರಿಗೂ. ಇದೆಲ್ಲ ಹೊಸದು ನನಗೆ. ಆ, ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓ, ಶಶಿ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಟೋಟಲ್ ಓವರ್ ಆಲ್ ಇಡೀ ಸಿನಿಮಾ ಒಂದು ಸೀನು ಇಲ್ಲದೆ ಇರಂಗೆ ನಾನು ಅವ್ರ ಜೊತೆನೇ ಇರ್ತೀನಿ. ಅಂದರೆ out and out comedy, full ಕೂಳೆ character. ಇಡೀ ಸಿನಿಮಾ ಫುಲ್ ಪಕ್ಕಾ ಕೂಳೆ, ಫುಲ್ ಕ್ವಾಟ್ಲಾಗಿರುತ್ತೆ ಕ್ಯಾರೆಕ್ಟ್ರು. ಬಂದು ನೋಡಿ. Thank you. ಹಾಂ, ಇದೇ ನನ್ನ ಮೊದಲನೇ ಸಿನಿಮಾ. ಇಲ್ಲ, ಥಿಯೇಟ್ರ್ ಮಾಡ್ತಾಯಿದ್ದೆ, ಅದು ಬಿಟ್ಟರೆ ಸಿನಿಮಾ ಅಂತ ಅಂದರೆ ಇದೇ ಮೊದಲನೇ ಸಿನಿಮಾ. ಓಕೆ, thank you.
ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಹನಾ ಆರಾಧ್ಯ, ಆಲ್ರೆಡಿ ಅವ್ರು ಹೇಳಿದ್ರು. ಫಸ್ಟ್ ಆಫ್ ಆಲ್ ನಾನು ನನ್ನ ತಂದೆ ತಾಯಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಚಿಕ್ಕ ಹಳ್ಳಿಯಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ಬ್ಯಾಂಗ್ಳೂರ್ವರೆಗೂ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಆ್ಯಕ್ಚುಲಿ ಸಾಕಾಗಲ್ಲ. And Srii Murali sir, thank you so much ಬಂದಿದ್ದಕ್ಕೆ. ನಾನು ಅವರು ಹಂಬಲ್ ಸ್ವೀಟ್ ಅಂತ ಹೇಳೋದೆಲ್ಲ ಕೇಳಿದ್ದೆ, but today I can see that he was so kind and sweet. ಅವ್ರ ಎಲ್ಲ ಸಿನಿಮಾದಲ್ಲೂ ಹೀರೋಯಿನ್ಗಳ ಜಾಗದಲ್ಲಿ ನಾನು ನನ್ನ ಇಮ್ಯಾಜಿನ್ ಮಾಡಿಕೊಂಡು ತುಂಬ ಖುಷಿ ಪಟ್ಟಿದ್ದೀನಿ. I am such a big fan of yours sir. And ಈ ಪಾತ್ರ ನನಗೆ ಹೇಗೆ ಸಿಕ್ತು ಅಂತ ಹೇಳಿದ್ರೆ, ನಾನು ಆಡಿಷನ್ಸ್ಗೆ ಅಂತ ಫಸ್ಟ್ ಬಂದಾಗ ಸುಕೇಶ್ ಸರ್ ನನಗೆ ಟೂ ಪೇಜ್ ಆಫ್ ಡೈಲಾಗ್ಸ್ ಕೊಟ್ಟರು. ಅವ್ರು ಹೇಳಿದ್ದೇನೆಂದ್ರೆ, ಎಲ್ಲೂ ಬ್ರೇಕ್ ಮಾಡದೆ ಕಂಪ್ಲೀಟಾಗಿ ನೀವು ಮಾಡಬೇಕು, ಡೈಲಾಗ್ಸ್ ಹೇಗೆ ತಗೋತೀರಾ ನೋಡಬೇಕು ಅಂತ. ಸೊ ನಾನು ಪ್ರಿಪೇರ್ ಆದೆ. ನಾನು ಪ್ರಿಪೇರ್ ಆಗೋದಕ್ಕೆ ನಂಗೆ ಹೆಲ್ಪ್ ಮಾಡಿದ್ದು ನನ್ನ teacher Vinayak M N Rao sir. ನಾನು ಅವ್ರಿಗೆ ತುಂಬ thanks ಹೇಳ್ತೀನಿ. ಆ್ಯಂಡ್ ಆಡಿಷನ್ಸ್ ತುಂಬ ಚೆನ್ನಾಗಿ ಮಾಡಿದೆ, I felt it. ಹಾಗೆ ಈ ಪಾತ್ರ ನನಗೆ ಸಿಕ್ತು. ಆ್ಯಂಡ್ ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. Thank you so much Sukesh sir. And ನಮ್ಮ ಡೈರೆಕ್ಟರ್ ತುಂಬ ಎಫರ್ಟ್ಸ್ ಹಾಕಿ ಈ ಸಿನಿಮಾನ ಮಾಡಿದ್ದಾರೆ. It's a package of entertainment. ತುಂಬ ಕಾಮಿಡಿ ಇದೆ, ನೀವು ಆಲ್ರೆಡಿ ಟ್ರೇಲರಲ್ಲೇ ನೋಡಿದ್ದೀರಾ. So and thank you, thank you sir. And D O P sir, ನೀವು ನಮ್ಮ ಸಾಂಗಲ್ಲೇ ನೋಡ್ಬೋದು, every frame is very beautiful. ಆ ವಿಜುವಲ್ ರೆಪ್ರೆಸೆಂಟೇಷನ್ is like ನನಗೆ ತುಂಬ ಇಷ್ಟ ಆಯಿತು. ನಾನು ನನ್ನ ಸಾಂಗ್ ರಿಲೀಸ್ ಆಗಿದ್ದ ದಿನದಿಂದ ಲೈಕ್ ಟಿಲ್ ನಿನ್ನೆನೂ ಕೂಡ ತುಂಬ ಸಲ back to back back to back ಹಾಕೊಂಡು ನೋಡಿದ್ದೀನಿ. ಸಾಂಗ್ ಅಷ್ಟೊಂದು ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ನೀವು ಕೂಡ ಎಲ್ಲರೂ ಕೇಳಿ ಫುಲ್ ಚಪ್ಪಾಳೆ ವಿಜುವಲ್ ಎಲ್ಲ ಹಾಕಿದ್ರಿ. Thank you so much ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.
Thank you so much.
ಇರಲಿ, ಓಕೆ.
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಒಂದು ಹಳ್ಳಿ ಹುಡುಗಿ ಇಂಜಿನಿಯರಿಂಗ್ ಮಾಡ್ತಿರುವಾಗ ಹೇಗೆ ಒಂದು ಹುಡುಗನ ಇಷ್ಟಪಡ್ತಾಳೆ, ಅವಳಿಗಿರೋ ಚಿಕ್ಕ ಚಿಕ್ಕ ಕನಸುಗಳು ಅದೆಲ್ಲ ಹೇಗಿರುತ್ತೆ, ಅವಳು ಯಾವ ರೀತಿ ಪ್ರೀತಿ ಮಾಡ್ತಾಳೆ, ಅವಳು ಪುಟ್ ಪುಟ್ ಕನಸುಗಳೇನು ಅನ್ನೋದು ಈ ಪಾತ್ರದ ಮುಖಾಂತರ ಗೊತ್ತಾಗುತ್ತೆ. ಒಂದು ಮುಗ್ಧ ಹುಡುಗಿಗೆ ನನ್ನ ಹುಡುಗ ಹೇಗಿರ್ಬೇಕು ಅನ್ನೋ ಆಸೆಗಳಿರುತ್ತೆ ಅಲ್ಲ, ಆ ಥರ ಈ ಪಾತ್ರ ಇದೆ. Thank you sir, thank you so much.
ಒಳ್ಳೇದಾಗ್ಲಿ ಸಹನಾ. ಚರಿತ್ರ ರಾವ್ ಮತ್ತೊಬ್ರು ಹೀರೋಯಿನ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಳಿದ್ರು. ಆ, ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ, ಎಲ್ಲೂ ಹೋಗಿ ಆಡಿಷನು ಕೊಟ್ಟಿಲ್ಲ. ಪಾಪ ಇವರೆಲ್ಲ ಹೇಳಿದ್ರು ಒಂದೊಂದು ಪೇಜ್ ಎರಡೆರಡು ಪೇಜ್ ಡೈಲಾಗ್ ಬೈ ಹಾರ್ಟ್ ಮಾಡ್ಕೊಂಡು ಆಡಿಷನ್ ಕೊಟ್ಟಿದ್ದೀವಿ ಅಂತ. ಇದು ಅವಕಾಶ ತನಗೆ ತಾನೇ ನನಗೆ ಬಂದಿದ್ದು. ಆ, ಅಮ್ಮ ಅಮ್ಮನ ಕಡೆಯಿಂದ ಬಂದಿದ್ದದು. ಅಮ್ಮನ ವಾಟ್ಸಪ್ ಸ್ಟೇಟಸ್ ನೋಡಿ ಅಲ್ಲಿ ಇಲ್ಲಿ ಪರಿಚಯ ಇತ್ತು, ಆ, ಹಂಗೆ ಆಫರ್ ಬಂದಿದ್ದದು. ಆ, ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಸಿಹಿ ಅನ್ನೋ ಒಂದು ಪಾತ್ರ, ತುಂಬ ಸ್ವಾಭಿಮಾನಿ, ಇಂಡಿಪೆಂಡೆಂಟ್, ತನ್ನದೇ ಆದಂಥ ಒಂದು ಸಣ್ಣ ಸ್ಟಾರ್ಟಪ್ನ ಮಾಡಿರ್ತಾರೆ. She's an entrepreneur. So ಪಾತ್ರ ಇಷ್ಟು, ತುಂಬ ಡಿಗ್ನಿಫೈಡ್ ಕ್ಯಾರೆಕ್ಟರ್ ಅದು. ಅಲ್ಲಿ ಹೀರೋನ ಮೀಟ್ ಮಾಡ್ತೀನಿ. ಸೊ ನನಗೂ ಹೀರೋ ಮಧ್ಯ ಏನೋ ಕೆಮಿಸ್ಟ್ರಿ ಬಿಲ್ಡ್ ಆಗುತ್ತೆ, ಸಮಥಿಂಗ್ ಹ್ಯಾಪನ್ಸ್, ಸ್ಟೋರಿ ಹಂಗೆ ಹೋಗುತ್ತೆ. ಆ, ನೀವೆಲ್ಲ ಟ್ರೇಲರಲ್ಲಿ ನೋಡಿ ಇದ್ದೀರ ಅದನ್ನು. ಇಬ್ಬರು ಹೀರೋಯಿನ್ ಇದ್ದಾರೆ, ಇಬ್ಬರು ಬಂದು ಹೋಗ್ತಾರೆ, ಜೀವನ ಎಲ್ಲ ಅಲ್ಲಾಡಿಸ್ಬಿಟ್ಟು ಹೋಗ್ತಾರೆ. ಆ, ನನಗೂ ಆ್ಯಕ್ಚುಲಿ ತುಂಬ ನರ್ವಸ್ ಆಗ್ತಾ ಇದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ, ಇವಾಗ ಸಮುದ್ರಕ್ಕೆ ಇಳಿದೀನಿ, ಈಜಾಡೋದು ಕಲೀಲೇಬೇಕು.
ಅದು cinema ನೋಡ್ಬೇಕಲ್ವಾ?
Yeah, correct. Thank you madam, ನನ್ನ ಆನ್ಸರ್ನ ಈಸಿ ಮಾಡಿದ್ರಿ ನೀವು. ಆ, ಮತ್ತೆ ಅಟ್ ಲಾಸ್ಟ್ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಮುರಳಿ ಸರ್ ಬಂದು ಇವತ್ತು ನಮ್ಮದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು. Thank you sir, thank you very much. Bharat sir, Kantharaj sir, sir ನಿಮ್ಮ ಹೆಸರು ಗೊತ್ತಿಲ್ಲ, ಸಾರಿ. ಆ್ಯಕ್ಚುಲಿ ನಾನು ಯಾವ ಟೆಕ್ನಿಷಿಯನ್ಸು ಮೀಟ್ ಮಾಡಿಲ್ಲ ಡಿ ಒ ಪಿ ಅವ್ರನ್ನ ಬಿಟ್ಟು, ಯಾಕಂದರೆ ನಾನು ಶೂಟಿಂಗ್ ಟೈಮಲ್ಲಿ ಅಷ್ಟೇ, ಅಲ್ಲಿ ಎಷ್ಟು ಜನ ಇದ್ರು ಅಷ್ಟೇ ಜನ ಪರಿಚಯ ನನಗೆ. ಅದು ಬಿಟ್ಟು ಹೊರಗಡೆ ಇಡೀ ಟೀಮ್ ಯಾರೂ ಪರಿಚಯ ಇಲ್ಲ. ಸೊ ನನ್ನ ಕೋ ಆ್ಯಕ್ಟರ್ಸ್ ಎಲ್ರಿಗೂ thank you very much. Sahan ಅವ್ರಿಗೂ thank you. ನಾನು ಅವ್ರನ್ನ ಇವತ್ತೇ ಫಸ್ಟ್ ಭೇಟಿ ಮಾಡಿರೋದು, but she is also very sweet. ಮತ್ತು ಹಿಂದೆ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್, ಅಂದರೆ ಸ್ಕ್ರೀನ್ ಸ್ಕ್ರೀನಲ್ಲಿ ಕಾಣಿಸದೇ ಇರುವಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ನಾನು ಅನ್ನೋದಕ್ಕಿಂತ ಸೊ ನನಗೆ ಪಿ ಯು ಸಿ ಬಂದಾಗ ಒಂದು ಟರ್ನಿಂಗ್ ಪಾಯಿಂಟ್ ಬಂತು. ಸೊ ಡೈರೆಕ್ಟರ್ ಆಗಬೇಕು ಅಂತ ಪಿ ಯು ಸಿಲಿ ಅಂದ್ಕೊಂಡಿದ್ದು. After ten to twelve years of struggling ಮಾಡಿ, I T ಫೀಲ್ಡಲ್ಲಿ ವರ್ಕ್ ಮಾಡಿ, ಸಿನಿಮಾ ಇಂಡಸ್ಟ್ರಿಗೆ ಬಂದು, ನಂತರ ಬ್ಯಾಕ್ ಹೋಗಿ I T ಇಂಡಸ್ಟ್ರಿಲಿ ವರ್ಕ್ ಮಾಡಿ, ನಂತರ ಸಿನಿಮಾ ಇಂಡಸ್ಟ್ರಿಗೆ ಇವಾಗ ಬಂದಿದ್ದೀನಿ. ಸೊ ಅದ್ಭುತವಾದ ಸಿನಿಮಾ ತೆಗಿಲೇಬೇಕು, ಫಸ್ಟ್ ಸಿನಿಮಾ ಕೊಟ್ಟರೆ ಚೆನ್ನಾಗಿರೋ ಸಿನಿಮಾನೇ ಮಾಡಲೇಬೇಕು ಅನ್ನೋ ಒಂದೇ ಒಂದು ಕೊರತೆಗೋಸ್ಕರ, ಸಾರಿ ಹಲೋ, ಅನ್ಬೇ ಕೊಡ್ಲೇಬೇಕು ಅನ್ನೋದು ಒಂದೇ ಒಂದು ಇದಕ್ಕೋಸ್ಕರ ಆಲ್ಮೋಸ್ಟ್ ಟೂ ಇಯರ್ಸ್ ಇಂದ ಇದಕ್ಕೆ ಕತೆ ಮತ್ತೆ ಡೈರೆಕ್ಷನ್ ವರ್ಕ್ ಮಾಡಿರೋದು. ಟೂ ಇಯರ್ಸ್ ಆಫ್ ಎಫರ್ಟ್ಸ್ ನಮ್ಮ ಟೀಮ್, ಎಂಟೈರ್ ಟೀಮ್ ಮಾಡಿರೋದು. ಡಿ ಒ ಪಿ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು. Because ಇದು ಒಂದು ವರ್ಷನ್ನು ಎಡಿಟಿಂಗ್ ಅಲ್ಲ, ಇದು almost five to six version editing ಆಗೈತೆ. ಸೊ ಅದರಿಂದ ಫೈನಲ್ ಔಟ್ಪುಟ್ ತೆಗ್ದಿರೋದು ಆಲ್ಮೋಸ್ಟ್. ಸರ್, ಇದು ಫಸ್ಟ್ ಪೋರ್ಷನ್ ಬಂದ್ಬಿಟ್ಟು ಶಿವಮೊಗ್ಗ ನಗರ. ಕೆಲವೊಂದು ಲೊಕೇಶನ್ಸು ಯೂನಿಕ್ ಲೊಕೇಶನ್ಸು ಇಲ್ಲಿವರೆಗೂ ಯಾರು ಶೂಟ್ ಮಾಡಿಲ್ಲ ಅಂತ ಲೊಕೇಶನ್ ನಾವು ಹುಡುಕಿ ಮಾಡಿರೋದು. ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಸೀನ್ ಏನೈತೆ ಅದು ಇಲ್ಲಿವರೆಗೂ ಯಾರು ಮಾಡಿಲ್ಲದೆ ಹೋದಿದ್ದು ಒಂದು ದೇವಸ್ಥಾನ. ಅದು ಆ್ಯಕ್ಚುಲಿ ತುಂಬ ಹಳೆ ದೇವಸ್ಥಾನ, ಅಂದರೆ ಆಲ್ಮೋಸ್ಟು ಅದು ಕೆಲವೊಂದು ಈ ಈ ರೀಸೆಂಟಾಗಿ ಅದನ್ನು ಒಂದು ಮಠ ಅವರು ತೊಗೊಂಡವ್ರೆ. ಬಟ್ ಆಲ್ಮೋಸ್ಟ್ ತುಂಬ ಹಳೆ ದೇವಸ್ಥಾನದಲ್ಲಿ ಕ್ಲೈಮ್ಯಾಕ್ಸ್ ತೆಗ್ದಿರೋದು. ಅದು ನೆಕ್ಸ್ಟ್ ಲೆವೆಲ್ ಐತೆ ದೇವಸ್ಥಾನ. ಅಂದರೆ ಪೂರ್ತಿ ಅದರಲ್ಲಿ ದೇವ್ರಿಗೂ ಇಲ್ಲ. ಇವಾಗ ಒಂದು ಲಿಂಗ ಏನೋ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನು ಇದು ಮಾಡಿಕೊಂಡಿದ್ದಾರೆ. ಬಟ್ ಅದು ತುಂಬ ಚೆನ್ನಾಗೈತೆ. ಮತ್ತೀಗ ಅಲ್ಲಿ ಶಿವಮೊಗ್ಗದ ಇಲ್ಲಿವರೆಗೂ ಯಾರು ನೋಡದೇ ಇರೋಂಥ ಶಿವಮೊಗ್ಗನ ಎಕ್ಸ್ಪ್ಲೋರ್ ಮಾಡಿ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸು ಎಕ್ಸ್ಪ್ಲೋರಿಂಗ್ ಎಲ್ಲ ನಮ್ಮ ಟೈಮ್ ವೇಸ್ಟ್ ಆಗೈತೆ ಅಂತ ಹೇಳೋಕ್ಕಾಗಲ್ಲ. ನಾವು ತ್ರೀ ತ್ರೀ ಮಂತ್ಸ್ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ. ಡಿ ಒ ಪಿ ಅವರು ಒನ್ ಮಂತ್ ಇದಕ್ಕೋಸ್ಕರ ಡೆಡಿಕೇಟ್ ಆಗಿ ಇಕ್ಕವ್ರೆ. ಸೊ ಅದು ಎಕ್ಸ್ಪ್ಲೋರಿಂಗು. ಮತ್ತೆ ಸೆಕೆಂಡ್ ಹಾಫ್ ಏನೈತೆ ಕಂಪ್ಲೀಟ್ ಬ್ಯಾಂಗ್ಳೂರಲ್ಲೇ ನಡೆಯುವಂಥ ಸನ್ನಿವೇಶಗಳು ಇದರಲ್ಲಿ. ಸೊ ಬ್ಯಾಂಗ್ಳೂರ್ ಮತ್ತೆ ಶಿವಮೊಗ್ಗ ಎರಡು, ಎಸ್ಪೆಷಲಿ ನಗರ ರೀಜನ್ ಏನೈತೆ.
ಸ್ಟಾರ್ಟ್ ಮಾಡಿದ ಯಾವುದೇ ಕೆಲಸ ಆಗಲಿ ನಮ್ದ್ರಲ್ಲೂ ನೋಡಿ, with blessings of Doctor Puneeth Rajkumar. ಹೌದು, ಅವ್ರು ನಮ್ಮ ಪಾಲ್ಗೆ ದೇವ್ರಂತಾನೆ ಮೊದಲನೇ ಮಾತು ಅವರಿಂದಾನೇ ಸ್ಟಾರ್ಟ್ ಮಾಡಿದೆ. ಆಗ್ಲೇ ನನ್ನ ಪಾತ್ ಹೇಗಿತ್ತು ಅಂತ ಹೇಳಿದೆ. ಈಗ ಏನೇ ಸಿನಿಮಾ ಪರವಾಗಿ ಹೆಂಗಿದೆ ಅಂತ ಕೇಳಿದ್ರು ನಾನು ಉತ್ತರ ಕೊಡೋದಕ್ಕೆ ರೆಡಿ ಇದ್ದೀನಿ. ನನ್ನ ಮೈ ಮೈಂಡ್ ಸೆಟ್ ಮುಖಾಂತರ ಏನೇ ಕ್ವಶನ್ಸ್ ಇದ್ರು ಕೇಳಿ, ನಾನು ಹೇಳ್ತೀನಿ. ಪಾತ್ರದ ಬಗ್ಗೆ ಅನುಭವ ಇತ್ತು ಮುಂಚೆನೆ, ಯಾಕೆಂದ್ರೆ ನಾನು ಇಂಜಿನಿಯರಿಂಗ್ ಮಾಡಿರೋನೆ, ಬಟ್ ಇಂಜಿನಿಯರ್ ಅಲ್ಲ. ಈ ಚಿತ್ರದ ಪಾತ್ರನೇ, ಈ ಚಿತ್ರದ ಪಾತ್ರದ ಅನುಭವ ಇಷ್ಟೇ ಇದ್ದಿದ್ದು ನನಗೆ. ನಾನು ಜನಕ್ಕೆ ಏನ್ ಹೇಳ್ತೀನಿ ಅಂತಂದ್ರೆ, ಈ ಚಿತ್ರದಲ್ಲಿ ನನ್ನ ಪಾತ್ರನ ಸ್ಕ್ರೀನ್ ಮೇಲೆ ನೋಡ್ಬೇಕಾದ್ರೆ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ, ಮೂವತ್ತು ವರ್ಷದ ಒಳಗಡೆ ಇರೋರಿಗೆ ಅವ್ರನ್ನೇ ಅವರು ಮಿರರಲ್ಲಿ ನೋಡ್ಕೊಂಡಂಗಿರುತ್ತೆ. ನನ್ನನ್ನು ನಾನು ಹಾಗೆ ಸ್ಕ್ರಿಪ್ಟ್ ಓದಿದಾಗ ನನಗೆ ಅನ್ಸಿದ್ದು ಎಷ್ಟೋ ವಿಷಯಗಳು ನನಗೆ ರಿಲೇಟ್ ಆಗ್ತಿದೆಯಲ್ಲ ಅಂತ ಅನ್ನಿಸ್ತಿತ್ತು. ಬಟ್ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ, ಬಟ್ ಈ ಪಾತ್ರ ಹುಟ್ಟಿ ಬೆಳೆದಿರೋದೆಲ್ಲ ಶಿವಮೊಗ್ಗದಲ್ಲಿ. ಸೊ ಹಾಗಾಗಿ ನನಗೆ ಅಲ್ಲಿನ ಡೈಲೆಕ್ಟ್ ಆಗಿರ್ಬೋದು, ಅಲ್ಲಿನ ವಾತಾವರಣಕ್ಕೆ ಹೆಂಗಿರ್ಬೋದು ಅಂತೆಲ್ಲ ಸ್ವಲ್ಪ ವರ್ಕ್ಶಾಪ್ಸು ಮತ್ತೆ ಆ ಡೌನ್ಲೋಡ್ಸ್ ಎಲ್ಲ ಡೈರೆಕ್ಟರ್ ಮತ್ತೆ ನಮ್ಮ ಸುಕೇಶ್ ಸರ್ ಇಂದೆಲ್ಲ ಸಿಕ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ಪಾತ್ರದ ಬಗ್ಗೆ ಕ್ಯಾರೆಕ್ಟರ್ ಅನಾಲಿಸಿಸ್ ಎಲ್ಲ ಮಾಡಿಸಿದ್ರು ನನಗೆ. ನಾನು ಸೀರಿಯಲ್ ಮಾಡ್ತಿದ್ರಿಂದ ಆ ಪಾತ್ರಕ್ಕೆ ಮೂರು ಮೂರುವರೆ ವರ್ಷ ನಾನು ಆ, ಆ ಪಾತ್ರದಲ್ಲೇ ಆ ಗುಂಗಲ್ಲೇ ಇರ್ತೀವಿ. ಅದರಿಂದ ಹೆಂಗೆ ಅನ್ಲರ್ನ್ ಮಾಡೋದಕ್ಕೆಲ್ಲ ನನಗೆ ಸ್ವಲ್ಪ ಇವರೆಲ್ಲ ಹೆಲ್ಪ್ ಮಾಡಿದ್ರು. ಮತ್ತೆ ಸ್ಕೆಡ್ಯೂಲ್ಸ್ ಎಲ್ಲ ಬ್ರೇಕ್ ಆಗಿ ಬ್ರೇಕ್ ಆಗಿ ಮಾಡಿದ್ರಿಂದ ಎಮೋಷನ್ಸ್ ಮೇಲೆ ನನಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಎಮೋಷನ್ಸ್ ಪ್ಲೇ ಪ್ಲೇ ಮಾಡಲೇಬೇಕಿತ್ತು. ಲುಕ್ ಟೆಸ್ಟ್ ಅಲ್ಲಿ ಅದನ್ನೇ ಮಾಡಿದ್ರು ಇವ್ರಿಗೆ ವಿತ್ ರೈನ್ ಎಫೆಕ್ಟ್ ಅಲ್ಲೆಲ್ಲ ಅದನ್ನ ನಾನು ಎಮೋಷನ್ ಎಲ್ಲ ಒಂದೇ ಒಂದೇ ಶಾರ್ಟ್ ಅಲ್ಲಿ, ಮಾಸ್ಟರ್ ಶಾರ್ಟ್ ಅಲ್ಲಿನೇ ಅದನ್ನ ನಾನು ಪ್ಲೇ ಮಾಡ್ ಮಾಡ್ಬೇಕಾದ್ರಿಂದ ಅದಕ್ಕೇನೆ ಒಂದ್ ನಾಲ್ಕೈದು ದಿನ ವರ್ಕ್ಶಾಪ್ ಮಾಡಿದ್ದಾರೆ ನನಗೆ. ಸೊ ಯಾ, ತುಂಬಾ ಇಷ್ಟಪಟ್ಟು ಕೆಲಸ ಮಾಡಿದೀವಿ ಸಿನಿಮಾನ. ಹುಡುಗರಿಗಂತೂ ನಮ್ಮ ಪಾತ್ರಗಳನ್ನ ಫಸ್ಟಿನ ಲಾಸ್ಟ್ ಅಲ್ಲಿ ನೋಡ್ಬೇಕಾದ್ರೆ, ಪ್ರತಿ ಒಂದು ಕ್ಷಣನೂ ನಮ್ಮನ್ನ ನೋಡ್ಬೇಕಾದ್ರೆ ಅವ್ರವ್ರು ಮಾಡಿರೋ ತಲಹರಟೆಗಳು, ಅವ್ರವ್ರು ಜೀವಿಸಿದ ದಿನಗಳೇ ಜ್ಞಾಪಕ ಬರುತ್ತೆ. ಅದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, thank you. ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಮೊದಲನೇ ಕಾರಣನೇ ಅದು. ಸೀರಿಯಲ್ ಮಾಡ್ತಾ, ರಂಗಭೂಮಿಲಿ ತೊಡಗಿಸ್ಕೊಂಡು ಸೀರಿಯಲ್ಗಳು ಮಾಡ್ತಾ ಸುಮಾರು ಸ್ಕ್ರಿಪ್ಟ್ಗಳು ಬಂದ್ವು, ಆಡಿಷನ್ಸ್, ಲುಕ್ ಟೆಸ್ಟ್ಗಳೆಲ್ಲ ಕೊಡ್ತಿದ್ದ ಟೈಮ್ಗಳದು. ಬಟ್ ಒಂದೊಳ್ಳೆ ಸ್ಕ್ರಿಪ್ಟು ನನ್ನನ್ನ ಆ ಸ್ಪಾರ್ಕ್, ಸ್ಕ್ರಿಪ್ಟ್ಗಳು ಚೆನ್ನಾಗಿದ್ರು ನನ್ನ ಪಾತ್ರಕ್ಕೆ ನಾನು ಇನ್ನೂ ಏನೋ ಎಫರ್ಟ್ ಹಾಕ್ಬೋದಲ್ಲ, ಚಾಲೆಂಜಿಂಗ್ ಸ್ಕ್ರಿಪ್ಟ್ ಅಂತಾರಲ್ಲ, ಆ ಥರ ನನಗೆ ಸಿಕ್ಕಿರ್ಲಿಲ್ಲ. ಬಟ್ ಇದೇನೋ ಬ್ಲೆಸ್ಸಿಂಗ್ ವಿತ್ ಡಿಸ್ಗೈಸ್ ಅಂತಾರಲ್ಲ, ಆ ಥರ ನನಗೆ ಸಿಕ್ಕಿದಾಗ ಓವರ್ ನೈಟ್ ನಾಳೆನೇ ನಾನು ಆನ್ ಬೋರ್ಡ್ ಆಗಿದ್ದೆ, ಅಗ್ರಿಮೆಂಟ್ ಪ್ರೋಸೆಸ್ಸೇ ಮುಗ್ದೋಗಿತ್ತು. ಸೊ ಹಾಗಾಗಿ ಆ, ಎಷ್ಟೋ ವರ್ಷಗಳ ಕಾದಿದ್ದು ಆ, ಪ್ರತಿಫಲ ಈ ಈ ಸಿನಿಮಾ ಪಾತ್ರಗಳು ಮಾಡ್ಬೇಕಾದ್ರೆ ನನಗೆ ಸಿಕ್ತು ಅಂತ ಅರ್ಥ ಆಗಿದೆ ನನಗೆ.